Hello guys, so constable vacancy, police ವೇಕೆನ್ಸಿಗಳು ಕಾಯ್ತಾ ಇವೆ ನೋಡಿ. ಎಷ್ಟು ಅಂದರೆ seven thousand five hundred and sixty five, ಅಂದರೆ ಏಳು ಸಾವಿರದ ಐನೂರ ಅರವತ್ತೈದು ಪೋಸ್ಟ್ಗಳು ಖಾಲಿ ಇದೆ, ವೇಕೆನ್ಸಿಗಳಿದೆ. ಅದು ಎಜುಕೇಷನ್ ಏನಪ್ಪ ಅಂದರೆ ಮಿನಿಮಮ್ ಎಜುಕೇಷನ್ನು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಂತ ಹೇಳಿದ್ದಾರೆ. ಸೊ ಸ್ಪೆಷಲ್ ಆಗಿ ಇದು ನಾನು ಈ ವಿಡಿಯೋ ಮಾಡ್ತಾ ಇರೋದು ಯಾರ್ಯಾರಿಗೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿ ಒಂದು ಪೊಲೀಸ್ ಆಗಬೇಕು ಅಂತ ಆಸೆ ಇರುತ್ತೆ ಅಂಥವ್ರು ದಯವಿಟ್ಟು ಈ ವಿಡಿಯೋವನ್ನು ನೋಡಿ. ನೀವು ಎಲಿಜಿಬಲ್ ಆಗಿದ್ದರೆ ಮತ್ತು ನಿಮಗೆ ಆ ಕ್ವಾಲಿಫಿಕೇಷನ್ ಇದ್ದರೆ ನೀವು ಹಾಯಾಗಿ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ನಾನು ಡೀಟೇಲ್ ಆಗಿ ಹೇಳ್ತೀನಿ. ಇನ್ನು ತುಂಬಾ ಟೈಮ್ ಇದೆ, ಲಾಸ್ಟ್ ಡೇಟ್ ಬಂದು ಟ್ವೆಂಟಿ ಫಸ್ಟ್ ಅಕ್ಟೋಬರ್ ತನಕ ಇರೋದು. ಸೊ ತುಂಬಾ ಟೈಮ್ ಇದೆ. ಆದಷ್ಟು ಜನಕ್ಕೆ ಇದು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಯಾರ್ಯಾರು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರ್ತಾರೆ, ಎಷ್ಟೊಂದು ಜನಕ್ಕೆ ಪೊಲೀಸ್ ಆಗಬೇಕು ಅನ್ನೋ ಆಸೆ ಇರುತ್ತಲ್ಲ, ಸೊ ಅಂಥವ್ರಿಗಂತೂ ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬಹುದು. ಇದು ಮೇಲ್ ಆ್ಯಂಡ್ ಫೀಮೇಲ್ ಎಲ್ಲರೂ ಅಪ್ಲೈ ಮಾಡ್ಬೋದು ಇದನ್ನು. ಸೊ ಮೇಲ್ಗೆ ಎಷ್ಟು ವೇಕೆನ್ಸೀಸ್ ಇದೆ, ಫೀಮೇಲ್ಗೆ ಎಷ್ಟು ವೇಕೆನ್ಸಿ ಇದೆ ಕಾನ್ಸ್ಟೇಬಲ್ ಪೋಸ್ಟು ಅಂತ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ welcome back to my YouTube channel ಅಂತ ಹೇಳ್ತಾ, ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಅನ್ನೋದನ್ನು ಕೊಡಿ. ಮತ್ತು ನಿಮಗೆ ಯಾರ್ಯಾರಿಗೆ ಇದು ಶೇರ್ ಮಾಡಬೇಕು ಅಂತ ಅನ್ಸುತ್ತೋ, ಇನ್ಫಾರ್ಮೇಷನ್ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಶೇರ್ ಮಾಡಬೇಕು ಅನ್ಸುತ್ತೋ ಶೇರ್ ಮಾಡಿ, ಓಕೆನಾ? ಸೊ ಇವಾಗ ಬನ್ನಿ ಪಟ್ಟ ಅಂತ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ಏನಪ್ಪ ಅಂದರೆ ಸೆಲೆಕ್ಷ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇಂದ ಒಂದು ನೋಟಿಫಿಕೇಶನ್ ಬಂದಿದೆ. ಅಂದರೆ ಅವರ ಅಫಿಷಿಯಲ್ ವೆಬ್ಸೈಟ್ ಅಂದರೆ S S C dot government dot in ಅಂತ ಅವ್ರದ್ದು ಅಫಿಷಿಯಲ್ ವೆಬ್ಸೈಟಲ್ಲಿ ಒಂದು ನೋಟಿಫಿಕೇಶನ್ ಕಳಿಸಿದ್ದಾರೆ. ಏನಪ್ಪ ಅಂದರೆ ತುಂಬಾ ಹುದ್ದೆಗಳು ವೇಕೆನ್ಸಿಗಳಿದೆ, ಅಂದರೆ seven thousand five hundred and sixty five ಪೋಸ್ಟ್ಗಳು ಖಾಲಿ ಇದೆ ಅಂತ ಹೇಳಿದ್ದಾರೆ. ಸೊ ಯಾರ್ಯಾರು ಇಂಟ್ರೆಸ್ಟೆಡು ಎಲಿಜಿಬಲು ದಯವಿಟ್ಟು ಕೇಳಿಸ್ಕೊಳ್ಳಿ, ಎಲ್ಲ ಹೇಳ್ಕೊಂಡು ಹೋಗ್ತೀನಿ ಡೀಟೇಲ್ ಆಗಿ, ಓಕೆನಾ? ಸೊ ಆರ್ಗನೈಸೇಷನ್ ಏನಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನು, ಪೋಸ್ಟ್ ಏನು ಕಾನ್ಸ್ಟೇಬಲ್ ಪೋಸ್ಟು, ವೇಕೆನ್ಸಿ ಬಂದು seven thousand five hundred and sixty five vacancies ಇದೆ. ಕ್ವಾಲಿಫಿಕೇಶನ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆಗಿರಬೇಕು. Last date twenty first October twenty twenty five. ಮತ್ತು job location all over India. So job location ಏನು ಆಲ್ ಓವರ್ ಇಂಡಿಯಾ ಇರುತ್ತೆ. ಮತ್ತು ಸ್ಯಾಲ್ರಿ ಬಂದು ಸ್ಟಾರ್ಟಿಂಗ್ ಸ್ಯಾಲ್ರಿ ಏನಿರುತ್ತಪ್ಪ ಅಂದರೆ twenty one thousand seven ಹಂಡ್ರೆಡಿಂದ start ಆಗುತ್ತೆ. ಮತ್ತು maximum sixty nine thousand hundred rupees, ಅಂದರೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಅರವತ್ತೊಂದು ಸಾವಿರ ಅರವತ್ತೊಂಬತ್ತು ಸಾವಿರ ತನಕನೂ ಸ್ಯಾಲ್ರಿ ಅನ್ನೋದು ರೇಂಜ್ ಇದೆ. ಮತ್ತು ಕಾನ್ಸ್ಟೇಬಲ್ ಮೇಲ್ಗಳಿಗೆ ಯಾ ಎಷ್ಟು ಪೋಸ್ಟ್ ಇದೆ ಅಂತ ಅಂದರೆ ಫೈವ್ ತೌಸಂಡ್ ಸಿಕ್ಸ್ಟಿ ನೈನ್, ಐದು ಸಾವಿರದ ಅರವತ್ತೊಂಬತ್ತು ಪೋಸ್ಟ್ಗಳು ಖಾಲಿ ಇದೆ. ಫೀಮೇಲ್ಗಳಿಗೆ ಎರಡು ಸಾವಿರದ ನಾನ್ನೂರ ತೊಂಬತ್ತಾರು ಅಂದರೆ two thousand four hundred ninety six ಪೋಸ್ಟ್ಗಳು ಖಾಲಿ ಇದೆ, ಓಕೆನಾ? ಸೊ ಎಜುಕೇಷನ್ ಹೇಳಿದ್ದೀನಿ, ಟ್ವೆಲ್ತ್ ಸ್ಟ್ಯಾಂಡರ್ಡು ಯಾವುದಾದ್ರೂ ರೆಕಗ್ನೈಸ್ಡ್ ಬೋರ್ಡಿಂದ ಅಥವಾ ಯೂನಿವರ್ಸಿಟಿಯಿಂದ ನಿಮಗೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರೋದು ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡಿರಬೇಕು, ಓಕೆನಾ? ಸೊ ಏಜ್ ಅವರು ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ ಏನಂದರೆ ಹದಿನೆಂಟು ವರ್ಷ ಆಗಿರಬೇಕು, ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ ಆಗಿರಬೇಕು, ಅಂದರೆ ಜುಲೈ ಫಸ್ಟ್ ಒಳಗೆ ಇಪ್ಪತ್ತೈದು ವರ್ಷ ಅನ್ನೋದು ಆಗಿರಬೇಕು, ಓಕೆನಾ? ಸೊ ಅಪ್ಲಿಕೇಶನ್ ಫೀಸ್ ಅನ್ನೋದು ಇದೆ. ಎಸ್ ಸಿ ಎಸ್ ಟಿ ಮತ್ತು ಎಕ್ಸ್ ಸರ್ವಿಸ್ ಮೆನ್ ಯಾರ್ಯಾರು ಇರ್ತೀರಾ ಅವ್ರಿಗೆಲ್ಲ ಎಂಥದ್ದು ಅಪ್ಲಿಕೇಶನ್ ಫೀ ಇರಲ್ಲ. ಬೇರೆ ಕ್ಯಾಟಗರಿ ಏನಿರ್ತಾರೆ, general merit, O B C ಅವ್ರಿಗೆಲ್ಲ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಆದಷ್ಟು ಜನ ಇದನ್ನ ಟ್ರೈ ಮಾಡಿ, ಯಾಕಂದ್ರೆ ತುಂಬಾ ವೇಕೆನ್ಸೀಸ್ ಬಂದಿದೆ ಕಾನ್ಸ್ಟೇಬಲ್ ಪೋಸ್ಟ್ಗೆ. ಓಕೆ, ಇದು ಮೋಡ್ ಆಫ್ ಪೇಮೆಂಟ್ ಏನಿರುತ್ತೆ ಅಂತಂದ್ರೆ ಆನ್ಲೈನಲ್ಲೇ ನೀವು ಪ್ಲೇ ಪೇ ಮಾಡಬೇಕಾಗತ್ತೆ. ಯಾವಾಗ ನೀವು ಅಪ್ಲೈ ಮಾಡ್ತೀರೋ ಅಲ್ಲೇ ಅಪ್ಲಿಕೇಶನಲ್ಲೇ ನಿಮಗೆ ಪೇಮೆಂಟ್ ಮೋಡ್ ಇರುತ್ತೆ. ಸೊ ಅಲ್ಲೇ ಪೇ ಮಾಡಬೇಕಾಗತ್ತೆ, ಓಕೆನಾ? ಸೊ ಸ್ಟಾರ್ಟ್ ಆಗಿದೆ ಇದು ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗಿದೆ ಮತ್ತು ಎಂಡ್ ಆಗ್ತಾ ಇರೋದು ಟ್ವೆಂಟಿ ಫಸ್ಟ್ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗಿದೆ ಮತ್ತು ಎಂಡ್ ಆಗ್ತಾ ಇರೋದು ಟ್ವೆಂಟಿ ಫಸ್ಟ್ ಅಕ್ಟೋಬರ್ಗೆ ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಸೊ ಸೆಲೆಕ್ಷನ್ ಪ್ರೋಸೆಸ್ ಏನಿರುತ್ತೆ ಮತ್ತು ಹೇಗೆ ಅಪ್ಲೈ ಮಾಡೋದು ಆನ್ಲೈನು ಅಂತ ನಾನು ಇವಾಗ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಸೆಲೆಕ್ಷನ್ ಪ್ರೋಸೆಸ್ ಏನಿರತ್ತಪ್ಪ ಅಂದರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಅನ್ನೋದು ಫಸ್ಟ್ ಸ್ಟೆಪ್ಪು, ಓಕೆನಾ? ಸೆಕೆಂಡ್ ಸ್ಟೆಪ್ಪು ಫಿಸಿಕಲ್ ಟೆಸ್ಟ್ ಅನ್ನೋದಿರತ್ತೆ ಮತ್ತು ಮೆಷರ್ಮೆಂಟ್ ಟೆಸ್ಟ್ ಅನ್ನೋದಿರತ್ತೆ, ಅದು ಸೆಕೆಂಡ್ ಸ್ಟೆಪ್ಪು. ಥರ್ಡ್ ಏನು ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನೋದು ನಡೆಯುತ್ತೆ ಮತ್ತು ಫೋರ್ತ್ ಮೆಡಿಕಲ್ ಎಕ್ಸಾಮಿನೇಷನ್ ಅನ್ನೋದು ನಡೆಯುತ್ತೆ. ಯಾಕಂದರೆ ಫಿಟ್ನೆಸ್ ಫ್ರೀಕ್ಗೋಸ್ಕರ ಫಿಟ್ನೆಸ್ ಹೇಗಿದ್ದಾರೆ, ಎಷ್ಟು ಫಿಟ್ ಆಗಿದ್ದಾರೆ ಅಂತ ಒಂದು ಮೆಡಿಕಲ್ ಟೆಸ್ಟು ಮಾಡ್ತಾರೆ. ಇವಾಗ ಹೇಗಪ್ಪ ಅಪ್ಲೈ ಮಾಡೋದು ಅಂದರೆ ಜಸ್ಟ್ ನೀವು S S C dot government dot in ಹೋಗಬೇಕು ಮತ್ತು ಇರಬರೋ ನೋಟಿಫಿಕೇಶನ್ ಫುಲ್ಲು ಒಂದು ಸೆವೆಂಟಿ ಪೇಜಸ್ ಇದೆ. ಸೊ ನೋಟಿಫಿಕೇಶನ್ ಕ್ಲೀನಾಗಿ ಓದ್ಕೊಳ್ಳಿ, ಓಕೆನಾ? ಅದ್ರ ಜೊತೆಗೆ ನೀವು ಏನೇನು ಡಾಕ್ಯುಮೆಂಟ್ಸ್ ಇಟ್ಕೋಬೇಕು ಅಂದರೆ ಫಸ್ಟು ಇಮೇಲ್ I D ಇಟ್ಕೋಬೇಕು, ಮತ್ತು ಮೊಬೈಲ್ ನಂಬರ್ ಇಟ್ಕೋಬೇಕು, ಮತ್ತು I D proof ಇಟ್ಕೋಬೇಕು, ಏಜ್ ಯಾವುದಾದ್ರು ಏಜ್ಗೋಸ್ಕರ ನೀವು ಯಾವುದಾದ್ರೂ ಒಂದು ಏಜ್ ಪ್ರೂಫ್ ಇಟ್ಕೋಬೇಕು, ಅಂದರೆ ಆಧಾರ್ ಕಾರ್ಡ್ ಇಟ್ಕೋಬೋದು, ಓಕೆನಾ? ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ ಇಟ್ಕೋಬೇಕು, ರೆಸ್ಯೂಮಿ ಮತ್ತು ಇಟ್ಕೋಬೇಕು. ಆ್ಯಂಡ್ ನಿಮ್ಗೆ ಇದು ಬಿಟ್ಟು ನಿಮಗೆ ಬೇರೆ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅಂದರೆ ಆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು ಕೂಡ ಇಟ್ಕೋಬೋದು. ಇವಾಗ ಹೇಗಪ್ಪ ಅಂದರೆ ಇವಾಗ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಲಿಂಕಿಗೆ ಹೋಗಬೇಕು, S S C dot government dot in ಅಂತ ಹೇಳ್ತಿದ್ದೀನಲ್ಲ, ಆ ಲಿಂಕಿಗೆ ಹೋಗಬೇಕು. ಅಥವಾ S S C constable online application ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಬರುತ್ತೆ, ಓಕೆನಾ? ಅಲ್ಲಿ ಅಪ್ಡೇಟೆಡ್ ಫಾರ್ಮ್ ಏನೇನಿರುತ್ತೆ ಎಲ್ಲ ಬರುತ್ತೆ, ಅಪ್ಲಿಕೇಶನ್ ಫಾರ್ಮು. ಅಪ್ಲಿಕೇಶನ್ ಫಾರ್ಮಲ್ಲಿ ಎಲ್ಲ ನೀವು ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿ ಲಾಸ್ಟಲ್ಲಿ ನೀವು ಸ್ಕ್ಯಾನ್ ಮಾಡಿರೋದು, ಇವಾಗೆಲ್ಲ ಪ್ರೂಫ್ಗೆ ಹೇಳೋದ್ನಲ್ಲ, I D I D proof ಮತ್ತು ಏಜ್ಗೆ ಎಜುಕೇಷ್ನಲ್ ಪ್ರೂ ಸರ್ಟಿಫಿಕೇಟು ಎಲ್ಲ ನೀವು ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಬೇಕಾಗತ್ತೆ, ಆಯಿತಾ? ನೀಟಾಗಿ ಫಾರ್ಮ್ನ ಕರೆಕ್ಟಾಗಿ ಫಿಲ್ ಮಾಡಿ ಟೈಮ್ ತೊಗೊಂಡು, ಓಕೆನಾ? ನೀಟಾಗಿ ಫಿಲ್ ಮಾಡಿಬಿಟ್ಟು ನೀವು ಆನ್ಲೈನ್ ಅಪ್ಲಿಕೇಶನ್ ಫೀ ಅನ್ನೋದು ಒಂದು ಬರುತ್ತೆ ಅಲ್ಲಿ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಅಪ್ಲಿಕೇಶನ್ ಫೀನ ನೀವು ಅಪ್ಲೈ ಮಾಡ್ಬೋದು, ಲೈಕ್ ಆನ್ಲೈನ್ ಮೋಡು ನೀವು ಟ್ರಾನ್ಸ್ಫರ್ ಮಾಡ್ಬೋದು. ಆಮೇಲೆ ಎಲ್ಲ ಕರೆಕ್ಟಾಗಿದೆಯಾ ಡಾಕ್ಯುಮೆಂಟ್ಸ್ ಎಲ್ಲ ಅಂತ ಚೆಕ್ ಮಾಡಿಕೊಂಡು ವೆರಿಫೈ ಮಾಡಿಕೊಂಡು ಲಾಸ್ಟಲ್ಲಿ ಸಬ್ಮಿಟ್ ಬಟನ್ನ ಒತ್ತಬೇಕಾಗತ್ತೆ, ಓಕೆನಾ? ಸೊ ಇಷ್ಟು ಮಾಡಿದ್ರೆ ಮುಗ್ದೋಗಲ್ಲ. ಸಬ್ಮಿಟ್ ಮಾಡಾದ್ಮೇಲೆ ಲಾಸ್ಟಲ್ಲಿ ನಿಮಗೆ ಬರುತ್ತಲ್ಲ ಅಪ್ಲಿಕೇಶನ್ ನಂಬರ್ ಅಥವಾ ಏನಂತಾರೆ ರಿಕ್ವೆಸ್ಟ್ ನಂಬರ್ ಅಂತ, ಆ ರಿಕ್ವೆಸ್ಟ್ ನಂಬರ್, ಅಪ್ಲಿಕೇಶನ್ ನಂಬರ್ನ ನೀವು ನೋಟ್ ಡೌನ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಇದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಇಮೇಲ್ I D ಮತ್ತು ಮೊಬೈಲ್ ನಂಬರು ಕರೆಕ್ಟಾಗಿ ನೀವು ಯಾವ್ದು ಯೂಸ್ ಮಾಡ್ತೀರಾ ಆ ಮೊಬೈಲ್ ನಂಬರು ಮತ್ತು ಇಮೇಲ್ I D ಕೊಡಬೇಕಾಗತ್ತೆ. ಸೊ that ಅವರು ರೆಫ ಮುಂಜೆ ಮುಂದೆ ರೆಫರೆನ್ಸ್ಗೋಸ್ಕರ ಅಥವಾ ನಿಮ್ಗೇನಾದ್ರು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಅವರು ಆ ನಂಬರ್ ಯೂಸ್ ಮಾಡ್ಕೋತಾರೆ. ಆ್ಯಂಡ್ ಈ ನೀವು ಅಪ್ಲಿಕೇಶನ್ ನಂಬರು ಮತ್ತು ರಿಕ್ವೆಸ್ಟ್ ನಂಬರ್ ಏನಿರುತ್ತೆ ಅದನ್ನು ನೀವು ಕರೆಕ್ಟಾಗಿ ನೋಟ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟೇ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ಸೊ ಯಾರ್ಯಾರಿಗೆ ಪೋಸ್ಟ್ ವೇಕೆನ್ಸೀಸ್ ನಿಮ್ಗೆ ಇಷ್ಟ ಆಗಿದೆ, ಲೈಕ್ ಕಾನ್ಸ್ಟೇಬಲ್ ವೇಕೆನ್ಸಿ ಇಷ್ಟ ಆಗಿದೆ ಅಂತ ಅನ್ಸುತ್ತೆ, ದಯವಿಟ್ಟು ಅಪ್ಲೈ ಮಾಡಿ. ಓಕೆ, ಹಂಡ್ರೆಡ್ ರುಪೀಸ್ ಅಷ್ಟು ಅಪ್ಲಿಕೇಶನ್ ಫೀ. ಟ್ವೆಲ್ತ್ ಪಾಸ್ ಆಗಿರೋ ಆದಷ್ಟು ಜನನು ಇದಕ್ಕೆ ಅಪ್ಲೈ ಮಾಡಿ, ಓಕೆನಾ? ಹೀಗಂತ ಹೇಳ್ತಾ ಸೊ ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಇಲ್ಲಿಗೆ ನಿಲ್ಲಿಸೋಣ. ಓಕೆ, ಇಷ್ಟೇ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ಸೊ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you so much ಅಂತ ನೋಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.